ತಿದ್ದುಪಡಿ
ಪರ ವಿರೋಧ ನಡೀತಾ ಇದೆ.
ಪರ ವಿರೋಧ ನಡೀತಾ ಇದೆ, ಆಗಿದೆ.
ಆಗೋಗಿದೆ, ಪಾಸ್ ಆಗಿದೆ ಸರ್ ಬಿಲ್ ಆಲ್ರೆಡಿ.
ಎಲ್ಲಾನು ಕ್ರಾಸ್ ವೋಟಿಂಗ್ ಮಾಡ್ಕೊಂಡವರು, they cross the votes.
ಈಗಲೂ ಕೂಡ
ಬೇರೆ ಬೇರೆ
ಸ್ಟೇಟಲ್ಲಿ ಏನು ಸರ್, ಸ್ಟೇಟಲ್ಲಿ ಏನು
ಅಲ್ಲ
ಪಕ್ಷದವರಿಂದ ಅವ್ರಿಗೇನೋ ತಲೆ ತುಂಬಿರೋ ಗೊತ್ತಿಲ್ಲ. ಇದು ಬಹುಸಂಖ್ಯಾತ ಮುಸ್ಲಿಮರ ವಿರೋಧವಾಗಿ ತಂದಿರುವಂತ ಕಾಯ್ದೆ, ಅದರಿಂದ ಚರ್ಚೆ ನಡೀತಾ ಇದೆ. ನೋಡೋಣ.
ಅಲ್ಲ, ಕಾಂಗ್ರೆಸ್ ಸಮರ್ಪಕವಾಗಿ ಚರ್ಚೆಯಲ್ಲಿ ಭಾಗವಹಿಸಲಿಲ್ಲ ಅಂತ ಆರೋಪ ಇದೆ ಸರ್.
ರಾಜ್ಯದಲ್ಲಿ ಏನು ಮಾಡ್ತಾರೆ ಸರ್? ರಾಜ್ಯದಲ್ಲಿ ಏನು ಮಾಡ್ತಾರೆ?
ರಾತ್ರಿ 3 ಗಂಟೆ ತನಕ ಚರ್ಚೆ ಯಾರು ಹೇಳಿದ್ದು ನಿಮ್ಗೆ ಭಾಗವಹಿಸಿಲ್ಲ ಅಂತೇಳಿ? ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರು, ಖರ್ಗೆ ಸಾಹೇಬರು ರಾತ್ರಿ 3 ಗಂಟೆ ತನಕ ರೀ ಚರ್ಚೆಯಲ್ಲಿ ಭಾಗವಹಿಸಿರೋದು. ಇನ್ನು ಅದಕ್ಕಿಂತ ಏನ್ ಮಾಡೋಕ್ಕಾಗ್ತದೆ?
ರಾಹುಲ್ ಗಾಂಧಿ ಅವ್ರು ಮಾತಾಡಿಲ್ಲ ಸರ್.
ಸರ್, ಇದು ಇಡೀ ದಿನ ಅವಕಾಶ ಕೊಟ್ಟರೆ ತಾನೇ ಮಾತಾಡೋದು.
ಸರ್, ಇವತ್ತು
ಆಲ್ರೆಡಿ ಜಗಳ ಆಗೈತೆ, ಕೊಡಿಲ್ಲ ಅಂತೇಳಿ ಬಹಳ ಸಮರ್ಪಕವಾಗಿ ಇದನ್ನ ನಾವು ಹೇಳಿದ್ವಿ.
ಸರ್, ಈಗ ಪ್ರಧಾನಿ ಅವ್ರು ಹೇಳ್ತಾರೆ ಸರ್,
ನೋಡೋಣ, ಸಾಧಕ ಬಾಧಕಗಳು ಮುಂದೆ.
ಸರ್ ಈಗ ಪ್ರಧಾನಿ ಅವ್ರು ಹೇಳ್ತಾರೆ ಬಡ ಮುಸ್ಲಿಂ ಅವ್ರ ಪರವಾಗಿದೆ, ವಿರೋಧ ಪಕ್ಷದವ್ರು ತಪ್ಪುದಾರಿ ಎಳಿತಾ ಇದ್ದಾರೆ ಈ ಮಸೂದೆ
ನ್ಯಾಯಾಲಯಕ್ಕೆ ಹೋಗ್ಬೇಕು,
ಯಾವ ಮುಸ್ಲಿಂ ಪರ ಇದ್ದಕ್ಕೂ ಇಲ್ಲ, ಯಾವ್ದಕ್ಕೂ ಇಲ್ಲ.
ಅಂತ.
ಇದು ಇದು ಬಡ ಮುಸ್ಲಿಮು ಶ್ರೀಮಂತ ಮುಸ್ಲಿಂ ಅಲ್ಲ, ಇದು ಒಟ್ಟಾರೆ ಈ ವಕ್ಫ್ ಕಾಯ್ದೆ ಇಡೀ ಮುಸ್ಲಿಮರ ವಿರೋಧಿ ಅಷ್ಟೇ.
ಇನ್ನೊಂದು ಸರ್, ಇವತ್ತು ಬಿಜೆಪಿ ಅವರು ಬೆಲೆ ಏರಿಕೆ ವಿರುದ್ಧ ಇವತ್ತು ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಸರ್ ಬಿಜೆಪಿ ಅವರು ಇದ್ರ ಬಗ್ಗೆ.
ಈಗ ಪೆಟ್ರೋಲು ಸೆಂಟ್ರಲ್ ಗೌರ್ಮೆಂಟ್ ಜಾಸ್ತಿ ಮಾಡ್ತಾ ಇತ್ತಲ್ಲ, ಅದ್ರ ಬಗ್ಗೆ ಯಾಕೆ ಪ್ರತಿಭಟನೆ ಮಾಡಲ್ಲ? ರೈಲ್ವೆ ಟಿಕೆಟ್ ಜಾಸ್ತಿ ಮಾಡ್ತಾರ, ಪ್ಲಾಟ್ಫಾರ್ಮ್ ಯಾಕೆ ಜಾಸ್ತಿ ಮಾಡಲ್ಲ?
ಟೋಲ್ ಜಾಸ್ತಿ ಮಾಡ್ತಾರಲ್ಲ,
ಟೋಲ್ ಜಾಸ್ತಿ ಮಾಡ್ತಾರೆ, ಯಾಕೆ ಪ್ರತಿಭಟನೆ ಮಾಡಲ್ಲ? ಬಿಜೆಪಿ ಅವ್ರಿಗೆ ಏನಾದರೂ ನೈತಿಕತೆ ಇದ್ರೆ, ಅವ್ರಿಗೆ ಈ ಸಮಾಜದ ಬಗ್ಗೆ ಕಳ್ಕಳಿ ಇದ್ರೆ, ಅವ್ರಿಗೆ ಯೋಗ್ಯತೆ ಇದ್ರೆ ಫಸ್ಟ್ ಹೋಗಿ ಸೆಂಟ್ರಲ್ ಗೌರ್ಮೆಂಟು ನಮ್ಮ ಟ್ಯಾಕ್ಸ್ ತೆರಿಗೆ ಹಣ ನಮ್ಗೆ ಬರ್ಬೇಕಲ್ಲ, GST, ಆ ಹಣ ಕೊಡ್ಸಕ್ಕೆ ಹೇಳಿ ಫಸ್ಟ್.
ಈಗ ಹಾಲಿನ ಬೆಲೆನೂ
ಸರ್ ಸಿಎಂ ಅವರು
ಅದನ್ನ ಕೊಡ್ತೀರ ಈ ತರ ರಾಜಕೀಯ ಮಾಡಕ್ ಹೋದ್ರೆ
ಅಲ್ಲ ಸರ್, ರೈತರಿಗೆ 4 ರೂಪಾಯಿ ಬೆಲೆ ಏರಿಕೆ ಮಾಡಿರೋದಕ್ಕೂ ಪ್ರತಿಭಟನೆ ಮಾಡ್ತಿದ್ದಾರೆ
ಸರ್ ಈಗ ಮೊದಲು ಟರ್ಮಲ್ಲಿ
ಯಾವುದು ರೈತರಿಗೆ ಅನುಕೂಲ ಆಗುವಂಥದ್ದು.
ರೈತರಿಗೆ.
ಯಾರ ದುಡ್ಡು ಯಾರ ಸರ್ಕಾರಕ್ಕೆ ಬರ್ತೈತಾ? ನಮ್ಮ ರೈತರಿಗೆ, ನಮ್ಮ ಅಣ್ಣ ತಮ್ಮಗಳಿಗೆ ಬರೋದನ್ನ ಗ್ರಾಹಕರ ಹತ್ರ ತೆಗೆದು ಸರ್ಕಾರ ಜೊತೆಯಲ್ಲಿ ಬೆಂಬಲ ಬೆಲೆ ಕೊಟ್ಬಿಟ್ಟು ಎರಡೂ ನಮ್ಮ ರೈತರಿಗೆ, ನಮ್ಮ ರೈತ ಬಾಂಧವರಿಗೆ ಬರುವಂಥ ದುಡ್ಡಕ್ಕೂ ಪ್ರತಿಭಟನೆ ಅಂದ್ರೆ ಅವ್ರಿಗೆ ಯೋಗ್ಯತೆ ಇರಬೇಕು.
ಸರ್ ಈ ಕಡೆ ಬಂದು ಕೇಳಿ ಸರ್ ಕ್ವಶನ್. ಸರ್ ಈಗ ಫಸ್ಟ್ ಟರ್ಮಲ್ಲಿ ಸಿಎಂ ಅವರು ಆಡಳಿತ
ನೀವೇ ಪ್ರಶ್ನೆ ಮಾಡ್ಬೇಕು ಅವ್ರನ್ನ. ದೇಶದ ಬೆನ್ನೆಲುಬು ರೈತರು, ಹಳ್ಳಿಯವರು ಅಂತ ಹೇಳ್ಬಿಟ್ಟು ಈ ಥರ ಅವ್ರು ಕೊಟ್ಟಿದ್ದಕ್ಕೆ ಬೆಲೆ ಏರಿಕೆ, 4 ರೂಪಾಯಿ ಹಾಲು ಬೆಲೆ ಏರಿಕೆ ಮಾಡಿ ನಮ್ಮ ರೈತರು ಕೊಟ್ಟಿದ್ದಕ್ಕೆ ಇವರು ವಿರೋಧ ಮಾಡ್ತಾರೆ. ನಾವು ಏನು ಮಾಡೋಣ ಇದಕ್ಕೆ?
ಸರ್, ಈಗ ಸಿಎಂ ಫಸ್ಟ್ ಟರ್ಮಲ್ಲಿ ಆಡಳಿತ ಮಾಡಿದ್ರಲ್ಲ, ಆ ತರ ಅವ್ರ ಕೈಲಿ ಮಾಡಕ್ ಆಗ್ತಾ ಇಲ್ಲ, ಈ ಸಲ ರಾಜೀನಾಮೆ ಕೊಡ್ಲಿ ಅಂತ ಬಿಜೆಪಿ ಕೇಳ್ತಾ ಇದ್ದಾರೆ ಸರ್.
ಬಿಜೆಪಿ ಅವ್ರಿಗೆ ಯಾವ ನೈತಿಕತೆಯೂ ಇಲ್ಲ, ಯಾವ ಯೋಗ್ಯತೆಯೂ ಇಲ್ಲ. ಸಿದ್ದರಾಮಯ್ಯನವರು 2013ರಿಂದ 18ರ ತನಕ ಏನು ಆಡಳಿತ ಮಾಡಿದ್ರು ಅದಕ್ಕಿಂತ ಚೆನ್ನಾಗಿ ಆಡಳಿತ ಮಾಡ್ತಾವ್ರೆ. ಹೆಂಗೆ ಅಂದ್ರೆ 60,000 ಕೋಟಿ ಬಡವರು ಕೊಡ್ತಾವ್ರೆ, ಅದೇ ನಿದರ್ಶನ.
ಇದು ಪೂರ್ಣಾವಧಿ ಮಾಡ್ತಾರಾ ಸರ್?
ಕಿತ್ಕೊಂತ ಇದ್ದಾರೆ ಅಂತ,
ಏನು
ಸರ್, ಪೂರ್ಣಾವಧಿ ಸರ್ಕಾರ ಮಾಡ್ತಾರಾ ಅಂತ?
ಕೊಟ್ಟಿ ಹಿಂಗ್ ಕಿತ್ಕೊಂತ ಇದ್ದಾರೆ ಅಂತ
ಎಲ್ಲಿ ಕಿತ್ಕೊಂಡು 60,000 ಕೋಟಿ ಯಾವ್ದ್ರಲ್ಲಿ ಕಿತ್ಕೊಂಡು ಬರ್ತೈತಪ್ಪ?
ಅದೇ ಬೆಲೆ ಏರಿಕೆನಲ್ಲಿ
ಯಾವ್ದು ಈಗ 4 ರೂಪಾಯಿ ಹಾಲ್ದು ಬೆಲೆ ಎಷ್ಟು ರೂಪಾಯಿ ಬಂತು ಸರ್ಕಾರಕ್ಕೆ?
ಕಿರಣ್, ಚೂರು ಕ್ಯಾಮ್ರಾ ಆಯ್ತಾ ಕಿರಣ್?
1 ರೂಪಾಯಿ ಲಾಭ ಇಲ್ಲ, ಎಲ್ಲ ರೈತರುಗಳಿಗೆ ಹೋಗುವಂಥದ್ದು. ಈ ಕ್ಷುಲ್ಲಕ ಕಾರಣಗಳು ಬಿಜೆಪಿ ಅವ್ರಿಗೆ ಏನೂ ವಿಚಾರನೇ ಇಲ್ಲ. ಅವ್ರ ಉದ್ದೇಶ ಬಿಟ್ಬಿಟ್ಟು ಜಾತಿ ಜನಾಂಗದ ಮಧ್ಯದಲ್ಲಿ ತಂದಿಟ್ಟು ಈ ತರ ಮೇಲು ಕೀಳು ಅನ್ನೋದು ಮಾಡೋದಷ್ಟೇ ಬಿಜೆಪಿ ಅವ್ರದ್ದು.
ಇವತ್ತು ಮಡಿಕೇರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕರ್ತನ ಆತ್ಮಹತ್ಯೆ ಆಗಿದೆ ಅಂತ ಹೇಳಿ ಇವತ್ತು ಇದು ಮಾಡ್ತಾರೆ ಸರ್.
ಅದು ಪೊಲೀಸ್ ಇದೆ ಅವರು.
ಇಲ್ಲ ಸರ್, ಇನ್ನೊಂದು ವಿಚಾರ ಸರ್, ಸರ್
ಸರ್ ಸರ್ ಶ್ರೀನಿವಾಸಪುರದ್ದು ಇಲಾಖೆಯವ್ರಿಗೂ ಸಂಘರ್ಷ ನಡೀತಾನೆ ಇದೆ ಸರ್. ಇವತ್ತು ಕೂಡ ಗಲಾಟೆ ನಡೀತಾ ಇದೆ ರೈತರು.
ಮತ್ತೆ ವಾಪಸ್ ಉಳುಮೆ ಮಾಡಿದ್ದಾರೆ ರೈತರು.
ನಾನೇನ್ ಹೇಳಕ್ ಬಯಸ್ತೀನಿ ಅಂದ್ರೆ, ರೈತರಿಗೆ ಯಾವುದು ಸಮಸ್ಯೆ ಆಗಲಾರ್ದಂತೆ ನೋಡ್ಕೊಳೋದು ಸರ್ಕಾರದ ಕರ್ತವ್ಯ, ಉಸ್ತುವಾರಿ ಮಂತ್ರಿಯಾಗಿ ನನ್ನ ಕರ್ತವ್ಯ. ನಾನು ಶ್ರೀನಿವಾಸಪುರನೇ ಅಲ್ಲ, ಇಡೀ Kolar ಜಿಲ್ಲೆಯ ಎಲ್ಲ ನನ್ನ ರೈತರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ನಿಮ್ದು ಯಾವುದೇ ಒಂದು ಜಮೀನು ನಿಮ್ದಾಗಿದ್ರೆ ಅದನ್ನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅಕ್ವಿಸಿಷನ್ ಮಾಡೋಕ್ಕೆ ನಾನು ಬಿಡಲ್ಲ.
ಸರ್, ನಿರಂತರವಾಗಿ ಸಂಘರ್ಷ ನಡೀತಾನೆ ಇದೆ, ಇವಾಗ ಪ್ರೆಸೆಂಟ್ ನಡೀತಾ ಇದೆ ಸರ್ ಅಲ್ಲಿ.
ಓಕೆ, ಇಲ್ಲ ಇಲ್ಲ, ಈಗ ಮಾತಾಡಿದ್ದೀನಿ. ಕೋರ್ಟ್ ಆರ್ಡರ್ ರಾಮ್ರವರ 118ನೇ ಜಯಂತ್ಯೋತ್ಸವಕ್ಕೆ ಬಂದಿದ್ದೀನಿ. ಇಡೀ Kolar ಜಿಲ್ಲೆಯಲ್ಲಿ, Kolar ನಗರದಲ್ಲಿ ಇವತ್ತು ಹಬ್ಬದ ವಾತಾವರಣ ಇದೆ. ಒಂದೇ ಜಾತಿಗೆ ಸೀಮಿತ ಅಲ್ಲ ನಮ್ಮ ನಾಯಕರು ಬಾಬು ಜಗಜೀವನ್, ಎಲ್ಲ ಜಾತಿಯವರು ಸೇರ್ಕೊಂಡು, ನಾವೆಲ್ಲ ಸೇರ್ಕೊಂಡು ಇವತ್ತು ನಮ್ಮ ಬಾಬು ಜಗಜೀವನ್ ರಾಮ್ರವರ ದಿನಾಚರಣೆ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಪ್ರೊಸೆಷನ್ ಸಹ ಇದೆ, ಮತ್ತೆ 2 ಗಂಟೆಗೆ ರಂಗಮಂದಿರದಲ್ಲಿ ಕಾರ್ಯಕ್ರಮ ಸಹ ಇದೆ. ಇದನ್ನು ಇವತ್ತು ನಾವು ವಿಜೃಂಭಣೆಯಿಂದ ನಾವು Kolar ಜಿಲ್ಲೆಯಲ್ಲಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ.
ಸರ್ಕಾರಿ ಕಾರ್ಯಕ್ರಮ ಇದು ನಡೀತದೆ, ಕ್ರೀಡಾಕೂಟ ನಡೀತಾ ಇದೆ ಇವತ್ತು.
ಹೌದು, ಸರ್ಕಾರಿ ಕ್ರೀಡಾಕೂಟ ಬೇರೆ, ನೌಕರರ ಕ್ರೀಡಾಕೂಟ ಬೇರೆ.
ಕ್ರೀಡಾಕೂಟ ನೌಕರರು
ಇದು ಸುದಿನ ಬಾಬು ಜಗಜೀವನ್ ರಾಮನವರ ದಿನಾಚರಣೆ ದಿನದಂದೇ ನಮ್ಮ Kolar ಜಿಲ್ಲೆಯ ಎಲ್ಲ ಸರ್ಕಾರಿ ನೌಕರರ ಕ್ರೀಡಾಕೂಟ ಇಟ್ಟಿದೆ.
Makanya ini buat saya.
ಇದೊಂದು ಕೋಇನ್ಸಿಡೆನ್ಸ್ ಅಷ್ಟೇನೆ, ಬಟ್ ಬೇರೆ ಬೇರೆ ಕಾರ್ಯಕ್ರಮ, ಇದು ಸರ್ಕಾರಿ ಕಾರ್ಯಕ್ರಮ.
ಸರ್, ಇದು ನೂತನ
ರಾಜ್ಯ ಮಟ್ಟದಲ್ಲಿ
ಇದು ಬಹಳ ಖುಷಿಯಾಗಿ ನಾನು ಈ ಕಾರ್ಯಕ್ರಮದಲ್ಲಿ ನಮ್ಮ ಮಂಜು, ಎಲ್ಲ ನಂಜೇಗೌಡಣ್ಣ ಮತ್ತೆ ನಮ್ಮ ಅನಿಲು, ನಮ್ಮ MP Mallesh ಅವರು, ನಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಬಹಳ ಖುಷಿಯಾಗಿ ನಾವು ಭಾಗವಹಿಸ್ತೀವಿ.
ಸರ್, ಕೇಂದ್ರ
ಸರ್, ನೀವು ಕೋಲಾರದಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.